ಕೃಷ್ಣಪುರ ಎಂಬ ಹಳ್ಳಿಯು ಪ್ರಕೃತಿಯ ಸೌಂದರ್ಯದಿಂದ ಕಂಗೊಳಿಸುತ್ತಿತ್ತು. ಹಸಿರು ಹೊಲಗಳು, ಬೆಟ್ಟಗುಡ್ಡಗಳು, ಹರಿಯುವ ನದಿಗಳು ಇವುಗಳು ಆ ಊರಿನ ಆಕರ್ಷಣೆಯಾಗಿದ್ದವು. ಆದರೆ ಆ ಗ್ರಾಮದಲ್ಲಿ ಸುಮ್ಮನಾಗಿ ಹರಡಿಕೊಂಡಿದ್ದ ಒಂದು ಕತ್ತಲು ಅಂಥ ಸುಂದರ ಪರಿಸರದೊಳಗೆ ವಿಷಾದ ಹುಟ್ಟಿಸುತ್ತಿತ್ತು. ಈ ಹಳ್ಳಿಯ ಜನರು ಬಹುತೇಕ ಪುರಾತನ ಮನೋಭಾವಗಳನ್ನು ಅನುಸರಿಸುತ್ತಿದ್ದರು. ಆ ಊರಿನಲ್ಲಿ ಜನಿಸಿದ ಮಕ್ಕಳಲ್ಲಿ ಹೆಣ್ಣು ಮಕ್ಕಳನ್ನು ಕಮ್ಮಿ ಎಂಬಂತೆ ನೋಡಲಾಗುತ್ತಿತ್ತು. ಹೆಣ್ಣು ಮಕ್ಕಳಿಗೆ ಸಮಾನತೆ ದೊರೆಯಲೇಬೇಕು ಎಂಬ ಧೋರಣೆ ಇಲ್ಲದೆ ಜನ ಹೆಣ್ಣಿನ ಜನನವನ್ನು ಬಯಸುತ್ತಿರಲಿಲ್ಲ. ಈ ಅನಿಷ್ಟವನ್ನು ಬೆಂಬಲಿಸುವ ಪ್ರಮುಖ ಅಂಶವೆಂದರೆ ಲಿಂಗ ಪತ್ತೆಗೊಳಿಸುವ ತಂತ್ರಜ್ಞಾನ. ರಮೇಶ್ ಮತ್ತು ಲಕ್ಷ್ಮಿ ಎಂಬ ದಂಪತಿಗೆ ಮೊದಲ ಮಗುವಾಗಿ ಮಗು ಹುಟ್ಟಿತ್ತು. ಅದು ಹೆಣ್ಣು ಮಗು. ಲಕ್ಷ್ಮಿ ಮಗುವನ್ನು ಅಕ್ಕರೆಯಿಂದ ನೋಡಿದರೂ ಅವರ ಕುಟುಂಬದ ಹಿರಿಯರಿಗೆ ಇದು ಒಪ್ಪುವಂತಹದಾಗಿ ಕಾಣಲಿಲ್ಲ. ಹೆಣ್ಣು ಮಗು ನಮಗೆ ಬೇಕಾಗಿಲ್ಲ, ಪುರುಷ ವಾರಸುದಾರನಿಲ್ಲದೆ ಹೇಗೆ ನಮ್ಮ ಕುಲವೃದ್ಧಿ ಎಂದು ಕುಟುಂಬದ ಹಿರಿಯರು ಹುಣಿಸಿಕೊಂಡರು. ಲಕ್ಷ್ಮಿಗೆ ಮತ್ತೊಮ್ಮೆ ಗರ್ಭವಾಸ್ಥೆಯಾದಾಗ ರಮೇಶ್ ಕುಟುಂಬದ ಒತ್ತಡಕ್ಕೆ ತತ್ತರಿಸುತ್ತಾ ಆಸ್ಪತ್ರೆಗೆ ಹೋದ. ಅಲ್ಲಿನ ವೈದ್ಯರೊಬ್ಬರು ಸುಮ್ಮನೆ ಹೇಳಿದರು, ಲಿಂಗ ಪತ್ತೆಗೆ ಇದು ಅಕ್ರಮ, ಆದರೆ ಎಂದು ಅಡವಿ ಬಡವಿ ನಡೆಸಿದರು. ಆದರೆ ಈ ಬಾರಿ ಲಕ್ಷ್ಮಿ ಗಟ್ಟಿಯಾಗಿ ನಿಲ್ಲಲು ನಿರ್ಧರಿಸಿದಳು. ನಾನು ನನ್ನ ಮಗುವನ್ನು ಉಳಿಸಿಕೊಳ್ಳುತ್ತೇನೆ, ಅದು ಹೆಣ್ಣು ಇದ್ದರೂ ಪರವಾಗಿಲ್ಲ ಎಂದಳು. ಈಗ ಸಮಸ್ಯೆ ಬೇರೆ. ರಮೇಶ್ ಅವರ ಕುಟುಂಬ ಅದನ್ನು ಒಪ್ಪಲು ಸಿದ್ಧವಿಲ್ಲ. ಲಕ್ಷ್ಮಿಯನ್ನು ಗಂಡನ ಮನೆಯಿಂದ ಹೊರಹಾಕಲಾಯಿತು. ಹೆಣ್ಣು ಮಗು ಎಂದು ಪತ್ತೆ ಮಾಡಿಕೊಂಡು ಗರ್ಭಪಾತ ಮಾಡುವಂತೆ ಒತ್ತಾಯಿಸಿದರು. ಆದರೆ ಲಕ್ಷ್ಮಿ ಅದನ್ನು ಸ್ವೀಕರಿಸಲಿಲ್ಲ. ಲಕ್ಷ್ಮಿ ಆ ಹಳ್ಳಿಯಲ್ಲಿಯೇ ಮಹಿಳಾ ಸಮಿತಿಯೊಂದನ್ನು ಸಂಪರ್ಕಿಸಿದಳು. ವಸಂತ ತಾಯಿ ಎಂಬ ಮಹಿಳಾ ಹಕ್ಕುಗಳ ಪರ ಹೋರಾಟ ಮಾಡುವ ನಾಯಕಿ ಆ ಹಳ್ಳಿಯಲ್ಲಿ ಮಹಿಳೆಯರಿಗೆ ನ್ಯಾಯ ಒದಗಿಸುವುದರಲ್ಲಿ ಪ್ರಮುಖ ಪಾತ್ರವಹಿಸಿದ್ದರು. ನೀನು ಒಬ್ಬಳೇ ಹೋರಾಡುವುದಿಲ್ಲ ಲಕ್ಷ್ಮಿ, ನಿನ್ನ ಕಣ್ಣೀರನ್ನು ಶಕ್ತಿ ಮಾಡೋಣ. ಈ ಹಳ್ಳಿಯಲ್ಲಿ ಲಿಂಗಪತ್ತೆ ಮತ್ತು ಹೆಣ್ಣು ಮಕ್ಕಳಿಗೆ ವಿರುದ್ಧವಾದ ಅನ್ಯಾಯಗಳನ್ನು ತಡೆಹಿಡಿಯೋಣ. ವಸಂತ ತಾಯಿ ಅವರು ಪೊಲೀಸರು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿ ಆ ಆಸ್ಪತ್ರೆಯ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಸಹಾಯ ಮಾಡಿದರು. ವೈದ್ಯಕೀಯ ತಪಾಸಣಾ ಕೇಂದ್ರದವರು ಲಿಂಗ ಪತ್ತೆ ಪರೀಕ್ಷೆಗಳನ್ನು ಮಾಡುತ್ತಿರುವುದು ಪತ್ತೆಯಾಯಿತು. ಅದನ್ನು ಬಹಿರಂಗಪಡಿಸಿ ದೋಷಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಲಕ್ಷ್ಮಿಯ ಗಂಡ ರಮೇಶ್ ಸಹ ಆಕೆಯ ದೃಢ ನಿರ್ಧಾರ ಮತ್ತು ಹೆಣ್ಣು ಮಕ್ಕಳಿಗೂ ಸಮಾನ ಅವಕಾಶಗಳ ಅಗತ್ಯತೆ ಅರ್ಥವಾಗುತ್ತಿದ್ದಂತೆ ಅವನು ಪರಿವರ್ತಿತನಾದನು. ಅವನು ತನ್ನ ಕುಟುಂಬದ ವಿರುದ್ಧ ನಿಂತು ತನ್ನ ಹೆಣ್ಣುಮಗುವನ್ನು ಸ್ವೀಕರಿಸಿ ಪ್ರೀತಿಯಿಂದ ಪಾಲಿಸಿಕೊಂಡು ಹೋಗಲು ನಿರ್ಧರಿಸಿದ. ಈ ಘಟನೆಯು ಹಳ್ಳಿಯ ಜನರಲ್ಲಿ ಹೊಸ ಚೇತನವನ್ನು ಮೂಡಿಸಿತು. ಲಿಂಗ ಪತ್ತೆ ತಡೆಗಟ್ಟಲು ಹೆಣ್ಣು ಮಕ್ಕಳನ್ನು ಪ್ರೀತಿಸುವ ಸದುದಾಹರಣೆ ನೀಡಿತು. ಲಕ್ಷ್ಮಿಯ ಹೋರಾಟ ಮತ್ತು ವಸಂತ ತಾಯಿಯ ಪ್ರೇರಣೆ ಹಲವಾರು ಮಹಿಳೆಯರಿಗೆ ಶಕ್ತಿಯಾಯಿತು. ಆ ಹಳ್ಳಿಯಲ್ಲಿ ಲಿಂಗಪತ್ತೆ ಪರೀಕ್ಷೆಗಳಿಗೆ ಕಡಿವಾಣ ಬಿದ್ದಿತು.
ಹೆಣ್ಣು ಮಕ್ಕಳನ್ನು ಕೊಬ್ಬಿಸುವ ಸಂಸ್ಕೃತಿಯ ವಿರುದ್ಧ ಹೋರಾಟ ಮುಂದುವರಿಯಿತು. ಶಿಕ್ಷಣ, ಸ್ವಾವಲಂಬನೆ ಮತ್ತು ಮಹಿಳಾ ಹಕ್ಕುಗಳ ಬಗ್ಗೆ ಜನರ ಅವಗಾಹನೆ ಹೆಚ್ಚಿತು. ಲಕ್ಷ್ಮಿಯ ಮಗಳು ಸೌಮ್ಯ ದೊಡ್ಡಳಾದ ಮೇಲೆ ವೈದ್ಯೆಯಾಗಬೇಕೆಂದಿದ್ದಳು. ನಾನು ನನ್ನ ತಾಯಿಯ ಹೋರಾಟದಿಂದ ಪ್ರೇರಿತಳಾಗಿ ಹೆಣ್ಣು ಮಕ್ಕಳಿಗೂ ಸಮಾನ ಹಕ್ಕುಗಳು ದೊರೆಯಲು ನಾನು ನನ್ನ ಶಕ್ತಿಯಿಂದ ಹೋರಾಡುತ್ತೇನೆ ಎಂದು ಅವಳು ಪ್ರತಿಜ್ಞೆ ತೆಗೆದುಕೊಂಡಳು. ಇಂದು ಕೂಡ ನಡೆಯುತ್ತಿರುವ ವಾಸ್ತವವನ್ನು ಸ್ಮರಿಸಿಸುತ್ತದೆ. ಈ ಕತೆ ತಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.